ನೋಡೋದಕ್ಕೆ ತುಂಬಾ ಹಾರ್ಶ್ ಅನ್ಸ್ತಾರೆ, but actually it's very sweet and ತ್ರಿವಿಕ್ರಮ್ಗೆ ಕೊಡಕ್ ಇಷ್ಟಪಡ್ತೀನಿ ಸರ್.
ಎಂತ ಸರ್ಪ್ರೈಸ್ ಅಲ್ಲ.
ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ.
ವಾವ್, ಇವಳೊಂಥರ ಹಿಂಗೆ ಗುರು, ಮುದ್ದು ಮುದ್ದು ರಾಕ್ಷಸಿ ಥರನೇ. ಆಟದಲ್ಲೂ ಮುಂಡಾಯಿಸ್ತಾಳೆ, ಮೋಡಿನೂ ಮಾಡ್ತಾಳೆ. ಪಾಪ ಹೋಗ್ಲಿ ಬಿಡೋ ಅನ್ನೋ ಹಂಗೆ ಮುದ್ದು ಮುದ್ದಾಗಿ ಕಾಣಿಸ್ಕೊಳ್ತಾಳೆ. ಮೋಸದ ಆಟಾಡಿ ಕ್ಯಾಪ್ಟನ್ಸಿ ಪಟ್ಟಕ್ಕೇರಿದ್ಲಲ್ಲ, ಹಂಗಾಗಿ ಎಲ್ಲರ ಕೋಪಕ್ಕೆ ಗುರಿಯಾದ್ಲು ಭವ್ಯಗೌಡ. ತಿದ್ದಿಕೊಂಡ್ರೆ ಉಳಿತಾಳೆ, ಇಲ್ಲಾಂದ್ರೆ ಹೊರಗೋಗ್ತಾಳೆ. ಇಷ್ಟಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ರಿಲೀಸ್ ಆಗಿರುವಂಥ ಪ್ರೋಮೋ ಪ್ರಕಾರ ಏನ್ ನಡೆಯುತ್ತಿದೆ, ಹೊಸ ವರ್ಷದ ಸ್ಪೆಷಲ್ ಗಿಫ್ಟ್ ಮನೆ ಮಂದಿಗೆ ಕಿಚ್ಚ ಏನು ಕೊಟ್ಟರು, ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರು ಏನು ಅಂತ ಕುಯ್ಯೋದಕ್ಕೆ ಶುರು ಹಚ್ಕೊಳ್ತೀನಿ, ಕೇಳ್ರಪ್ಪ.
ನೋಡೋದಕ್ಕೆ ತುಂಬಾ ಹಾರ್ಶ್ ಅನ್ಸ್ತಾರೆ, but actually it's very sweet and
Bigg Boss season 11ರಲ್ಲಿ Bhavya Gowda ಮೂರನೇ ಬಾರಿಗೆ ಕ್ಯಾಪ್ಟನ್ ಆಗಿ ಹ್ಯಾಟ್ರಿಕ್ ಹೊಡೆದ್ರು ಗುರು ಅಂತ ಹೇಳುವ ಮುನ್ನವೇ ಈ ಹುಡುಗಿ ಮುದ್ದು ರಾಕ್ಷಸಿ, ಮೋಸಗಾತಿ, ಮೋಸ ಮಾಡಿ ಆಟ ಗೆದ್ದು ಕ್ಯಾಪ್ಟನ್ಸಿ ಆದ್ಲು ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ಟಾಸ್ಕ್ ವೇಳೆ ಚೀಟಿಂಗ್ ನಡೆದಿದೆ, ಉಳಿದ ಸ್ಪರ್ಧಿಗಳಿಗೆ ಅನ್ಯಾಯ ಆಗಿದೆ. ಹಾಗೆ ನೋಡಿದ್ರೆ ಮೊದಲ ಸುತ್ತಿನಲ್ಲೇ ಭವ್ಯಗೌಡ ಔಟ್ ಆಗಬೇಕಿತ್ತು, ಆದರೆ ಭವ್ಯಗೌಡ ಜಸ್ಟ್ ಮಿಸ್ ಆಗ್ಬಿಟ್ಲು. ಯಾರಿಗೋ ಸಿಗ್ಬೇಕಿದ್ದ ಕ್ಯಾಪ್ಟನ್ಸಿ ಪಟ್ಟ ಈ ವಾರವೂ ಭವ್ಯಗೌಡ ಕೈ ಸೇರುವಂತಾಯಿತು. ಈ ಬಗ್ಗೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ನಿನ್ನೆ ಕಿಚ್ಚ ಸುದೀಪ್ ಚರ್ಚೆ ನಡೆಸಿದ್ರು, ತೀರ್ಪು ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್. ಇದು ನಿನ್ನೆಯ ಕತೆ. ಈಗ ಅಸಲಿ ಲೇಟೆಸ್ಟ್ ಅಪ್ಡೇಟ್ ಸುದ್ದಿ ಏನಂದ್ರೆ, ಹೊಸ ವರ್ಷದ ಸಂಭ್ರಮದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ ಎಲ್ಲರಿಗೂ ಒಂದು ಚಟುವಟಿಕೆಯನ್ನು ನೀಡಿದ್ದಾರೆ. ಅದು ಏನು ಅಂದ್ರೆ,
ಹೊಸ ವರ್ಷಕ್ಕೆ ನಿಮ್ಮ ಒಂದು ಪರ್ಸನಲ್ ವಸ್ತುನ ಅಲ್ಲಿ ಯಾರಿಗಾರ ಗಿಫ್ಟ್ ಕೊಡ್ಬೇಕು.
ಎಸ್, ಪ್ರೋಮೋದಲ್ಲಿ ಕಿಚ್ಚ ಹೇಳ್ತಿದ್ದಾರೆ, ಮನೆ ಮಂದಿಗೆ ಹೊಸ ವರ್ಷಕ್ಕೆ ನಿಮ್ಮ ಒಂದು ಪರ್ಸನಲ್ ವಸ್ತುವನ್ನ ನಿಮಗೆ ಯಾರಿಷ್ಟನೋ ಅವರಿಗೆ ಗಿಫ್ಟ್ ಆಗಿ ಕೊಡ್ಬೇಕಂತ ಹೇಳ್ತಾರೆ. ಆಗ ಮನೆಯಲ್ಲಿ ಭಾವನಾತ್ಮಕ ಸನ್ನಿವೇಶಗಳು ನಡೀತವೆ. ಯಾರು ಯಾರಿಗೆ ಏನೆಲ್ಲ ಕೊಟ್ಟರು ಅನ್ನೋದನ್ನ ನೋಡೋಣ ಬನ್ನಿ. ಬಿಗ್ ಬಾಸ್ ಮನೆ ಮಂದಿ ಹೊಸ ವರ್ಷದ ಸಂಭ್ರಮದಲ್ಲಿದ್ದಾರೆ. ತಮ್ಮ ಒಂದು ಪರ್ಸನಲ್ ವಸ್ತುವನ್ನ ಅವರಿಗೆ ಇಷ್ಟವಾದವರಿಗೆ ಕೊಟ್ಟು ಅದಕ್ಕೆ ಕಾರಣ ನೀಡ್ತಿದ್ದಾರೆ. ಹಾಗೆ ನೋಡಿದ್ರೆ ಮೊದಲು ಮನಸ್ಸು ಮಿಡಿಯುವಂತೆ ಮಾಡಿದ್ದು ಚೈತ್ರಾ ಕುಂದಾಪುರ್ ಮತ್ತು ಐಶ್ವರ್ಯ ನಡುವಿನ ಆ ಒಂದು ಭಾವನಾತ್ಮಕ ಸನ್ನಿವೇಶ, ಆ ಒಂದು ಕ್ಷಣ ಕಣ್ಣಲ್ಲಿ ನೀರು ತರಿಸ್ತದೆ. ಅಮ್ಮ ಎನ್ನುವ ಪದವೇ ಹಾಗೆ ಅಲ್ವೇ? ಚೈತ್ರಾ ಕುಂದಾಪುರ್ ತಮ್ಮ ಬಳಿ ಇರುವ ವಸ್ತುವನ್ನು ಐಶ್ವರ್ಯಗೆ ಗಿಫ್ಟ್ ಆಗಿ ಕೊಡುವಾಗ ನನಗೆ ಅಮ್ಮ ಇದ್ದಾರೆ, ಆದರೆ ಐಶ್ವರ್ಯ ಅಮ್ಮ ಇಲ್ಲದೆ ಹೇಗೆ ಇರೋದು ಸಾಧ್ಯ ಎನ್ನುವ ಪದ ಹೇಳುತ್ತಲೇ ಇಬ್ಬರ ಕಣ್ಣಲ್ಲೂ ನೀರು ಬರುತ್ತೆ, ಹಪ್ಪಿಕೊಳ್ತಾರೆ. ಅಮ್ಮ ಎನ್ನುವ ಬೆಲೆ ಕಟ್ಟಲಾರದ ಪದಕ್ಕೆ ಕಣ್ಣು ತುಂಬಿಕೊಳ್ತಾರೆ.
ನನ್ ನೋಡೋದಕ್ಕೆ ಅಮ್ಮ ಇದ್ದಾರೆ, ಆ ಹುಡುಗಿ ಹೇಗಿರಬಹುದು ಅನ್ನೋದು ಯೋಚನೆ ಬಂತು.
ಇನ್ನು ನೆಕ್ಸ್ಟ್ ಸೀನ್ನಲ್ಲಿ ತ್ರಿವಿಕ್ರಮ್ಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಅಂತ ನಮ್ಮ ಮುದ್ದು ಮುದ್ದು ರಾಕ್ಷಸಿ ಭವ್ಯಗೌಡ ತಮ್ಮ ಬಳಿ ಇದ್ದಂತಹ ವಸ್ತುವನ್ನು ತ್ರಿವಿಕ್ರಮ್ಗೆ ಗಿಫ್ಟ್ ಆಗಿ ಕೊಡ್ತಾರೆ. ಅದು ಏನು ಅನ್ನೋದು ಕ್ಲಿಯರ್ ಆಗಿ ಕಾಣೋದಿಲ್ಲ, ಬಟ್ಟೆ ಅನ್ಸುತ್ತೆ, ಜಾಕೆಟ್ ಏನಾದರೂ ಇರ್ಬೋದಾ ಗೊತ್ತಿಲ್ಲ. ನಿಮಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಂಡ್ ಕಿಚ್ಚ ಈ ಮೂಮೆಂಟ್ನಲ್ಲಿ ಮಜಾಗೆ ತಗೊಳ್ತಾರೆ. ಎಂಥ ಸರ್ಪ್ರೈಸ್ ಅಲ್ವಾ ಅಂತ ಭವ್ಯನ ಕಿಚ್ಚಾಯಿಸ್ತಾರೆ ಕಿಚ್ಚ. ಎಲ್ಲರೂ ನಗಾಡ್ತಾರೆ. ಭವ್ಯ ನಾಚಿ ನೀರಾಗ್ತಾಳೆ.
ತ್ರಿವಿಕ್ರಮ್ಗೆ ಕೊಡಕ್ ಇಷ್ಟಪಡ್ತೀನಿ ಸರ್.
ಎಂತ ಸರ್ಪ್ರೈಸ್ ಅಲ್ಲ.
ಭವ್ಯಗೌಡ ತಮ್ಮ ಬಳಿ ಇರುವ ವಸ್ತುವನ್ನು ಗಿಫ್ಟ್ ಆಗಿ ನೀಡುವಾಗ ತ್ರಿವಿಕ್ರಮ್ ಬಗ್ಗೆ ನಾಚ್ಕೊಂಡು ಹೇಳ್ತಾರೆ, ತ್ರಿವಿಕ್ರಮ್ ಅವರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಸರ್, ಅರ್ಥ ಮಾಡ್ಕೊಂಡ್ಮೇಲೆ ಆ ವ್ಯಕ್ತಿಯಿಂದ ದೂರ ಆಗೋದು ಕಷ್ಟ ಸರ್ ಅಂತ ಹೇಳ್ತಾರೆ. ಕಿಚ್ಚ ಸುಸ್ತಾಗ್ತಾರೆ ಅವರ ಮಾತನ್ನು ಕೇಳಿ, ಅವರ ಮಾತಿಗೆ ಕಿಚ್ಚಾಯಿಸ್ತಾರೆ ಕೂಡ. ಈ ಪ್ರೋಮೋ ನೋಡೋದಕ್ಕೆ ಸಖತ್ ಖುಷಿ ಅನ್ಸುತ್ತೆ, ಖುಷಿ ಕೊಡುತ್ತೆ. ನಿಮಗೆ ಹೇಗನ್ಸುತ್ತೆ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಸರ್, ಮಾಡ್ಕೊಂಡ್ಮೇಲೆ ಆ ವ್ಯಕ್ತಿಯಿಂದ ದೂರ ದೂರ ಆಗೋದ್ ಕಷ್ಟ ಸರ್.
TV12 Kannada, ಇದು ಕನ್ನಡಿಗರ ಧ್ವನಿ.